ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ 12 ರಾಶಿಯವರು ರಾಹು ಕೇತುವಿನಿಂದ ಶುಭ ಫಲ ಪಡೆಯಲು ಈ ಮಂತ್ರ ಜಪ ಮಾಡಿದರೆ ಉತ್ತಮ ಶುಭ ಫಲ ಬರುತ್ತದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ಧನ್ಯವಾದಗಳು, ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ರಾಹು ಕೇತುಗಳು 12 ರಾಶಿಗಳಲ್ಲಿ ಯಾವುದೇ ಮನೆಯಲ್ಲಿದ್ದರೂ ಅಥವಾ 1, 5, 9 ಗೋಚಾರದಲ್ಲಿ ಇದ್ದರೂ ಇವರಿಗೆ ಶುಭ ಫಲ ಬರುತ್ತದೆ. ಮೇಷರಾಶಿಯವರು ರಾಹು ಮೇಷರಾಶಿಯಲ್ಲಿದ್ದರೆ ಓಂ ಭೈರವೇಶ್ವರಾಯ ನಮಃ, ರಾಹು ಮೇಷರಾಶಿಯಲ್ಲಿದ್ದರೆ ಓಂ ಭೈರವೇಶ್ವರಾಯ ನಮಃ ಎಂದು ಹೇಳಬೇಕು. ಅಥವಾ ಕೇತು ಏನಾದರೂ ಮೇಷರಾಶಿಯಲ್ಲಿದ್ದರೆ ಓಂ ವಿನಾಯಕಾಯ ನಮಃ, ಓಂ ವಿನಾಯಕಾಯ ನಮಃ ಎಂದು ಈ ಮಂತ್ರ ಹೇಳಿದಾಗ ಮೇಷರಾಶಿಯವರಿಗೆ ಉತ್ತಮ ಶುಭ ಫಲ ಬರುತ್ತದೆ. ವೃಷಭ ರಾಶಿಯವರು ರಾಹು ಏನಾದರೂ ವೃಷಭ ರಾಶಿಯಲ್ಲಿದ್ದರೆ ಓಂ ವಿಷ್ಣು ದುರ್ಗೆಯೇ ನಮಃ ಈ ಮಂತ್ರ ಹೇಳಬೇಕು ವೃಷಭ ರಾಶಿಯವರು. ವೃಷಭ ರಾಶಿಯಲ್ಲಿ ಕೇತು ಇದ್ದರೆ ಓಂ ವರಾಹಿ ದೇವಿಯೇ ನಮಃ, ಓಂ ವರಾಹಿ ದೇವಿಯೇ ನಮಃ ಈ ಮಂತ್ರ ವೃಷಭ ರಾಶಿಯವರು ಹೇಳಿದಾಗ ರಾಹು ಮತ್ತು ಕೇತುವಿನಿಂದ ಉತ್ತಮ ಶುಭ ಫಲ ಬರುತ್ತದೆ. ಮಿಥುನ ರಾಶಿಯವರು ರಾಹು ಮತ್ತು ಕೇತು ಮಿಥುನ ರಾಶಿಯಲ್ಲಿ ಯಾರಾದರೂ ಒಬ್ಬರಿದ್ದರೆ, ರಾಹು ಇದ್ದರೆ ಓಂ ನರಸಿಂಹಾಯ ನಮಃ ಎಂದು ಮಂತ್ರ ಹೇಳಬೇಕು. ಮಿಥುನ ರಾಶಿಯಲ್ಲಿ ಕೇತು ಇದ್ದರೆ ಓಂ ಆಂಜನೇಯಾಯ ನಮಃ, ಓಂ ಆಂಜನೇಯಾಯ ನಮಃ ಈ ಮಂತ್ರ ಹೇಳಿದಾಗ ಮಿಥುನ ರಾಶಿಯವರು ಉತ್ತಮ ಶುಭಫಲ ರಾಹುವಿನಿಂದ ಮತ್ತು ಕೇತುವಿನಿಂದ ಪಡೆಯಬಹುದು. ಕರ್ಕಾಟಕ ರಾಶಿಯಲ್ಲಿ ರಾಹು ಇದ್ದರೆ ಓಂ ಶಿವದುರ್ಗಿಯೇ ನಮಃ, ಓಂ ಶಿವದುರ್ಗಿಯೇ ನಮಃ ಈ ಮಂತ್ರ ಹೇಳಿದಾಗ ರಾಹುವಿನಿಂದ ಯಾವುದೇ ದೋಷ ಬರುವುದಿಲ್ಲ, ಉತ್ತಮ ಫಲ ಕೊಡುತ್ತಾರೆ. ಕಟಕ ರಾಶಿಯಲ್ಲಿ ಕೇತು ಇದ್ದರೆ ಓಂ ಪ್ರತ್ಯಂಗರಿ ದೇವಿಯೇ ನಮಃ, ಓಂ ಪ್ರತ್ಯಂಗರಿ ದೇವಿಯೇ ನಮಃ ಈ ಮಂತ್ರ ಜಪದಿಂದ ಕಟಕ ರಾಶಿಯವರಿಗೆ ರಾಹು ಮತ್ತು ಕೇತುವಿನಿಂದ ಯಾವುದೇ ತೊಂದರೆಯಾಗದೆ ದೋಷ ನಿವಾರಣೆಯಾಗಿ ಶುಭ ಫಲವನ್ನು ಬರುತ್ತದೆ.
ಸಿಂಹರಾಶಿಯಲ್ಲಿ ರಾಹು ಇದ್ದರೆ ಓಂ ಭೈರವೇಶ್ವರಾಯ ನಮಃ, ಓಂ ಭೈರವೇಶ್ವರಾಯ ನಮಃ ಈ ಮಂತ್ರ ಜಪ ಮಾಡಬೇಕು. ಸಿಂಹರಾಶಿಯಲ್ಲಿಯೇ ಅಥವಾ ಕೇತು ಇದ್ದರೆ ಓಂ ವಿನಾಯಕಾಯ ನಮಃ, ಓಂ ವಿನಾಯಕಾಯ ನಮಃ ಈ ಮಂತ್ರ ಜಪದಿಂದ ಸಿಂಹರಾಶಿಯವರಿಗೆ ರಾಹು ಮತ್ತು ಕೇತುವಿನಿಂದ ಶುಭ ಫಲ ಬರುತ್ತದೆ. ಕನ್ಯಾ ರಾಶಿಯವರಿಗೆ ರಾಹು ಏನಾದರೂ ಕನ್ಯೆಯಲ್ಲಿದ್ದರೆ ಓಂ ವಿಷ್ಣು ದುರ್ಗೆಯೇ ನಮಃ, ಓಂ ವಿಷ್ಣು ದುರ್ಗೆಯೇ ನಮಃ. ಕನ್ಯಾ ರಾಶಿಯಲ್ಲಿ ಕೇತು ಏನಾದರೂ ಇದ್ದರೆ ಓಂ ವರಾಹಿ ದೇವಿಯೇ ನಮಃ, ಓಂ ವರಾಹಿ ದೇವಿಯೇ ನಮಃ ಈ ಮಂತ್ರದಿಂದ ಕನ್ಯಾ ರಾಶಿಯವರು ರಾಹು ಮತ್ತು ಕೇತುವಿನಿಂದ ಉತ್ತಮ ಶುಭ ಫಲ ಬರುತ್ತದೆ. ತುಲಾರಾಶಿಯಲ್ಲಿ ರಾಹು ಇದ್ದರೆ ಓಂ ನರಸಿಂಹಾಯ ನಮಃ, ಓಂ ನರಸಿಂಹ ಸ್ವಾಮಿಯೇ ನಮಃ ಈ ಮಂತ್ರದಿಂದ ಜಪ ಮಾಡಬೇಕು. ತುಲಾರಾಶಿಯಲ್ಲಿ ಕೇತು ಇದ್ದರೆ ಓಂ ಆಂಜನೇಯಾಯ ನಮಃ, ಓಂ ಆಂಜನೇಯಾಯ ನಮಃ ಈ ಮಂತ್ರ ಜಪದಿಂದ ತುಲಾರಾಶಿಯವರಿಗೆ ರಾಹು ಮತ್ತು ಕೇತುವಿನಿಂದ ಉತ್ತಮ ಶುಭ ಫಲ ಬರುತ್ತದೆ. ವೃಶ್ಚಿಕ ರಾಶಿಯಲ್ಲಿ ರಾಹು ಇದ್ದರೆ ಓಂ ಶಿವದುರ್ಗೆಯೇ ನಮಃ, ಓಂ ಶಿವದುರ್ಗೆಯೇ ನಮಃ. ವೃಶ್ಚಿಕ ರಾಶಿಯಲ್ಲಿಯೇ ಕೇತು ಇದ್ದರೆ ಓಂ ಪ್ರತ್ಯಂಗರಿ ದೇವಿಯೇ ನಮಃ, ಓಂ ಪ್ರತ್ಯಂಗರಿ ದೇವಿಯೇ ನಮಃ ಎಂದು ದಿನಕ್ಕೆ 21 ಬಾರಿ 108 ಸಲ ಜಪ ಮಾಡಿದಾಗ ರಾಹು ಮತ್ತು ಕೇತುವಿನಿಂದ ಉತ್ತಮ ಶುಭ ಫಲ ನಿಮಗೆ ಬರುತ್ತದೆ. ಧನುರ್ರಾಶಿಯಲ್ಲಿ ರಾಹು ಇದ್ದರೆ ಓಂ ಭೈರವೇಶ್ವರಾಯ ನಮಃ, ಓಂ ಭೈರವೇಶ್ವರಾಯ ನಮಃ ಎಂದು. ಧನುರಾಶಿಯಲ್ಲಿ ಕೇತು ಇದ್ದರೆ ಓಂ ವಿನಾಯಕಾಯ ನಮಃ, ಓಂ ವಿನಾಯಕಾಯ ನಮಃ ಈ ಮಂತ್ರ ಜಪದಿಂದ ರಾಹುವಿನಿಂದ ಮತ್ತು ಕೇತುವಿನಿಂದ ತುಂಬ ಉತ್ತಮವಾದ ಶುಭ ಫಲ ಬರುತ್ತದೆ. ದಿನಕ್ಕೆ 21 ಬಾರಿ ಅಥವಾ 108 ಬಾರಿ ಜಪ ಮಾಡಿದಾಗ ತುಂಬ ಶುಭ ಫಲ ಬರುತ್ತದೆ. ಮಕರ ರಾಶಿಯಲ್ಲಿ ರಾಹು ಇದ್ದರೆ ಓಂ ಶಿವದುರ್ಗೆಯೇ ನಮಃ, ಓಂ ಶಿವದುರ್ಗೆಯೇ ನಮಃ. ಮಕರ ರಾಶಿಯಲ್ಲಿ ಕೇತು ಇದ್ದರೆ ಓಂ ಪ್ರತ್ಯಂಗಿರಿ ದೇವಿಯೇ ನಮಃ, ಓಂ ಪ್ರತ್ಯಂಗಿರಿ ದೇವಿಯೇ ನಮಃ ಈ ಮಂತ್ರದಿಂದ ರಾಹು ಮತ್ತು ಕೇತು ತುಂಬ ಉತ್ತಮವಾದ ಶುಭ ಫಲವನ್ನು ಕೊಡುತ್ತಾರೆ. ದಿನಕ್ಕೆ 21 ಸಲ ಅಥವಾ 108 ಸಲ ಜಪ ಮಾಡಿದಾಗ ತುಂಬ ಶುಭ ಫಲ ಬರುತ್ತದೆ. ಕುಂಭರಾಶಿಯಲ್ಲಿ ರಾಹು ಇದ್ದರೆ ಓಂ ನರಸಿಂಹಾಯ ನಮಃ, ಓಂ ನರಸಿಂಹಾಯ ನಮಃ. ಕೇತು ಇದ್ದರೆ ಕುಂಭರಾಶಿಯಲ್ಲಿ ಓಂ ಆಂಜನೇಯಾಯ ನಮಃ, ಓಂ ಆಂಜನೇಯಾಯ ನಮಃ ಈ ಮಂತ್ರದಿಂದ ರಾಹು ಮತ್ತು ಕೇತುವಿನಿಂದ ತುಂಬ ಉತ್ತಮವಾದ ಶುಭ ಫಲ ಬರುತ್ತದೆ. ದಿನಕ್ಕೆ 21 ಸಲ ಅಥವಾ 108 ಸಲ ಜಪ ಮಾಡಿದಾಗ ತುಂಬ ಶುಭ ಫಲವನ್ನು ಪಡೆಯುತ್ತಾರೆ.
ಮೀನರಾಶಿಯಲ್ಲಿ ರಾಹು ಇದ್ದರೆ ಓಂ ವಿಷ್ಣು ದುರ್ಗೆಯೇ ನಮಃ, ಓಂ ವಿಷ್ಣು ದುರ್ಗೆಯೇ ನಮಃ. ಮೀನರಾಶಿಯಲ್ಲಿ ಕೇತು ಇದ್ದರೆ ಓಂ ವರಾಹಿ ದೇವಿಯೇ ನಮಃ, ಓಂ ವರಾಹಿ ದೇವಿಯೇ ನಮಃ. ಈ ಮಂತ್ರದಿಂದ ರಾಹು ಮತ್ತು ಕೇತು ತುಂಬ ಶುಭ ಫಲವನ್ನು ಕೊಡುತ್ತಾರೆ. ದಿನಕ್ಕೆ 21 ಸಲ ಅಥವಾ 108 ಸಲ ಜಪ ಮಾಡಿದಾಗ ಮೀನರಾಶಿಯವರು ರಾಹು ಮತ್ತು ಕೇತುವಿನಿಂದ ತುಂಬ ಶುಭ ಫಲವನ್ನು ಪಡೆಯುತ್ತಾರೆ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.